ಹಾ ಹಾ
ವಿಷಯ ಕಮಿಟಿಯವ್ರು ಇಟ್ರು.
ಹೌದು
ಒಂದು ಕಂಬಳಿ, ಇನ್ನೊಂದು ಕ್ಯಾವಿ.
ಹೌದು ಹೌದು ಹೌದು
ಹೌದಿಲ್ಲ? ಖರೆ ಕಲಾವಿದರು ಅನುಭವದವ್ರೇ ಅದಾರ.
ಹೌದು ಹೌದು ಅದಾರ.
ಇದು ತಡವಾಳ ಭಾಗ ಅದ ಅಂದ್ರೆ ನಾವು ಹುಟ್ಟದ ಭೂಮಿ ಅದಿಲ್ಲಿ.
ಹೌದು
ನಮಗ ವಿಶೇಷವಾದಂಥದ್ದು ನಮ್ಮ ಮುಖ ಪರಿಚಯ ಅಂತೂ ಎಲ್ಲರಿಗೆ ಅದ.
ಹೌದು ಅದ.
ದೂರದಿಂದ ಬಂದವರು ಕಲಾವಿದರದಾರ, ಕೃಷ್ಣ ಹೊಳಿ ನೀರು ಕುಡ್ದವ್ರು ಅದಾರ, ಎಟ್ಟ ಅರತಾರ ಎಟ್ಟ ಬಲ್ಲವ್ರದಾರ.
ಹಾ ಹಾ ಹೌದು
ಅವ್ರ ಪರೀಕ್ಷೆಕ್ಕಾಗಿ ಅವರ ಜ್ಞಾನ ನಾವು ಬಳಕೋಬೇಕಂತೇಳಿ ಇಲ್ಲಿ ಒಂದು ವಿಷಯ ಇಟ್ಟಾರ.
ಹೌದು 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 ಹೌದು.
ಹೌದಲ್ಲ? ವಿಷಯ ಇಟ್ಟಾರ ಖರೆ ಮಾಸ್ತರ್ ಸ್ವಲ್ಪ ಗಡಬಡಿಗೆ ಬಿದ್ದ.
ಹಾ ಹಾ
ಹಿಡ್ದಾನ ವಿಷಯ ಕಂಬಳಿ,
ಹೌದು
ಕಂಬಳಿ ಹಿಡ್ದಾನ.
ಹೌದು
ಹಿಡ್ದು ಏನಂದ, ಕಂಬಳಿ ಅನ್ನೋದು ಪವಿತ್ರದ, ಮೈಲಿಗೆ ಮುಡಿಚಟ್ಟಕ್ಕೂ ನಡೀತದಂತೇಳಿ ಮಾಸ್ತರ್ ಅತ್ತಾನ.
ಹೌದು.
ಅಂದ್ರೆ ಇದು ಸರಿಯೋ ತಪ್ಪು ನಾ ಅನ್ನಂಗಿಲ್ಲ, ನೀವು ತಿಳ್ಕೋದು.
ನೀವೇ ತೂಕ ಮಾಡೋದು ಇದು ಮಾತ.
ಮಾಸ್ತರ ಪಿಂಟು ಮಾಸ್ತರ್ ಹುಟ್ಟುದು ಭೂಮಿ ಅದ, ನಿನಗೆ ಏನೇನು ನಾನವಲ್ಲ ಯಾಡ ನನಗೆ ಬೈದು ಹೋಗ್ಕರೆ.
ಹೌದು
ಕೈಯಾಗ ತಕ್ಕಡಿ ಹಿಡಿದ್ರೆ ತಕ್ಕಡಿ ಅಳಿಗಾಡಬಾರದು.
ಹೌದು.
ಮಾತು ಮಾತಾಡೋದು ದೈವದ ತಲೆ ತೂಗಿರ್ಬೇಕು ಅಂತ ಮಾತು ಹೇಳು. ಪೀಠಕ್ಕೆ ಅಧಿಕಾರಿಗಳ ಹೆಡ್ ಬಾಸ್ಗಳು ಯಾರದಾರ? ನಮ್ಮ ಕ್ಯಾವ್ಯವ್ರದಾರ.
ಹಾ ಹಾ
ಐದು ಪೀಠಕ್ಕ ಕ್ಯಾವ್ಯವ್ರ ಅಧಿಕಾರಿಗಳದಾರ.
ಹೌದು.
ಕ್ಯಾವಿ ಹಂಗ ಹುಟ್ಟಿತು?
ಹೆಂಗ್ರಿಪ್ಪ?
ಒಂದು ಬಿಳಿ ವರ್ಣ, ಒಂದು ಕೆಂಪ ವರ್ಣ, ಒಂದು ಹಳದಿ ವರ್ಣ ಕೂಡಿದ ಬಳಕ ಒಂದು ಕ್ಯಾವಿ ಹುಟ್ಟ್ಯದ.
ಹೌದು ಹೌದು ಹೌದು.
ಮೂರು ವರ್ಣ ಕೂಡಿದ ಬಳಕ ಒಂದು ಕ್ಯಾವಿ ಹುಟ್ಟ್ಯದ.
ಹಾ ಹಾ
ಕ್ಯಾವಿಯಲ್ಲಿ ಭೇದ ಇಲ್ಲ.
ಹೌದು.
ಕ್ಯಾವಿ ಯಾವಾಗ ತೊಡ್ತಾರ?
ಯಾವಾಗ್ರಿಪ್ಪ?
ಗೃಹಸ್ಥ ನಾಲ್ಕು ಆಶ್ರಮಗಳದಾವ.
ಹೌದು ಹೌದು.
ಯಾವ್ಯಾವು? ಒಂದು ಬ್ರಹ್ಮಚಾರಿ ಆಶ್ರಮ, ಒಂದು ವಾನಪ್ರಸ್ಥ ಆಶ್ರಮ, ಒಂದು ಗೃಹಸ್ಥಾಶ್ರಮ, ಒಂದು ಸನ್ಯಾಸಿ ಆಶ್ರಮ. ಬಸವಣ್ಣವರು ನಿರ್ಮಾಣ ಮಾಡಿದಂಥ ಯಾವ ಅನುಭಾವ ಮಂಟಪದಲ್ಲಿ ಶೂನ್ಯ ಪೀಠ ನಿರ್ಮಾಣ ಮಾಡಿದ್ರು, ಶೂನ್ಯ ಪೀಠಕ್ಕೆ ಮೊಟ್ಟ ಮೊದಲ ಅಧಿಕಾರಿಗಳು ಯಾರಿದ್ರು ಅಂದ್ರೆ ಕ್ಯಾವ್ಯಾವ ನನ್ನ ಅಪ್ಪ ಇದ್ದಂಥ ಅಲ್ಲಂಪ್ರಭು ಗುರುಗಳು ಬಂಧುಗಳೇ.
ಹೌದು ಹೌದು ಹೌದು.
ಶೂನ್ಯ ಪೀಠದ ಮ್ಯಾಗ ಯಾರು ಏರ್ಯಾರ?
ಅಲ್ಲಂ ಪ್ರಭುಗಳು.
ಕ್ಯಾವ್ಯಾವ್ರದಾರ.
ಹೌದು.
ಹೇಳ್ತಾರ ಅವರು ಏನಂತ ಹೇಳಿ, ಮನುಷ್ಯ ಜನ್ಮ ಕೊಟ್ಟಿ ಬಂದ ಬಳಕ ಜ್ಞಾನ ಅನ್ನೋದೇ ಒಂದು ಜೀವನದ ಸಂಪತ್ತು ಅಂತ ಹೇಳ್ತಾರ.
ಏನತ್ತ? ಹೌದು ಹೌದು.
ಹ್ಯಾಂಗ ಜ್ಞಾನ ಜೀವನದ ಸಂಪತ್ತು?
ಹೆಂಗ್ರಿಪ್ಪ?
ಭೂಮಿ ನಿನ್ನದಲ್ಲ,
ಹೌದು ಹೌದು. ಭೂಮಿ ಹೌದು.
ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನ.
ಹಾ ಹಾ
ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ.
ಹಾ ಹಾ.
ವೇದಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರು ನಿನಗಾರು ಸರಿ ಉಂಟು.
ಹೌದು.
ಈ ಬದ್ಧನಿಗೆ ನೀನು ಬುದ್ಧಿ ಕೊಟ್ಟು ಕರುಣಿಸು ತಂದೆ ಸದ್ಗುರುನಾಥ.
ಹೌದು.
ಪ್ರಾತಸ್ಮರಣೀಯ ಗುರುಗಳಾದ ಕವಿ ತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥವುಳ್ಳಿರ್ತಕ್ಕಂಥ
ಯಾರಿಪ್ಪ?
ಲಿಂಗೈಕ್ಯ ಪರಮ ಪೂಜ್ಯ ಸೋತ್ರಿ ಬ್ರಹ್ಮನಿಷ್ಠ ಸದ್ಗುರು
ಹೌದು.
ಮನಮಿ ಮದಗೊಂಡೇಶ್ವರ ಪಂಗಳ ದಿವ್ಯ ಚರಣಕ್ಕ ಕೂಡ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನು ಸಲ್ಲಿಸಿ,
ಸಲ್ಲಿಸಿ
ನೀನೊಲಿದ ಪಾದವನ್ನಿಟ್ಟು ನೆಲವೇ ಸುಕ್ಷೇತ್ರವಾಯಿತು, ಜಲವೇ ಪಾವನ ತೀರ್ಥವಾಯಿತು, ಸುಲಭ ಶ್ರೀ ಗುರು ಕೃಪೆಯಾಗು.
ಕೃಪೆಯಾಗು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿರುವ ಜಗದೊಡೆಯ
ಹೌದು ಹೌದು. ಯಾರಿಪ್ಪ?
ಲೋಕ ಪಾಲಕ ದೀನ ದಯಾಳು ಭಕ್ತವತ್ಸಲನಾದಂಥ
ಹೌದು ಹೌದು.
ಅಣುರೇಣು ತೃಣಕಾಷ್ಟದಲ್ಲಿ ವ್ಯಾಪಿಸಿಕೊಂಡಂತ ಸಚ್ಚಿದಾನಂದ ರೂಪನಾದ
ಹೌದು.
ಮಕಣಾಪುರ ವಾಸಿ ಸಿದ್ಧರೇ ಗುರು ಸೋಮಲಿಂಗನ ಕರ್ತೃಗದಿಗೆ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನು ಸಲ್ಲಿಸಿ,
ಸಲ್ಲಿಸಿ
ಹಾಗೂ ಆತನ ಪ್ರೀತಿಯ ಶಿಷ್ಯನಾಗಿ
ಇವ್ರು ಯಾರಿ ಸರ?
ಹಗಲಿರುಳು ಕೈಲಾಸದಲ್ಲಿ ಗುರು ಸೇವವನ್ನ ಮಾಡಿ ಗುರು ಕೊಟ್ಟ ಸರ್ವ ಸಾಹಿತ್ಯಗಳನ್ನು ಹೊತ್ತಿಕೊಂಡು ಕಲಿಯುಗದಾಗ ಕಲಿ ಕಟ್ಟಿಯೇರಿ ಧರ್ಮದ ನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಟ್ಟಿಗೆ ಸುಳ್ಳಾಗಬಾರದಂದು ಗುರುನಾಥಗ ತನ್ನ ಜೊತೆಗೂಡಿ ದರಿಗಿಳದ ತಗೊಂಡು ಬಂದಂತ ಎನ್ನ ಆರಾಧ್ಯ ಒಡಿಯ ಅರಕೇರಿ ಅರಮನೆ ಬೆವರಿಗೆ ಗುರುಮನಿ ಮಾಯ ಮಕಣಾಪುರದ ಶಿವಸ್ಥಾನ ಗದ್ದಗಿ ಅರಕೇರಿ ಜಾಲಗೇರಿ ಸಿದ್ದಾಪುರ ಈ ಮೂರೂರ ಸೀಮೆಯ ಮಧ್ಯದಲ್ಲಿ ಹಗ್ಗು ಕೋಲು ಇಲ್ಲದೆ ಕಂಬಳಿಲಿ ಅಂತಲೇ ಡೇರೆ ಹೊಡೆದು ಕಲ್ಲು ಗದ್ದಿಗೆಯನ್ನು ಮಾಡಿ ಮುಳ್ಳು ಹಾಸಿಗೆಯನ್ನು ಮಾಡಿ ತನ್ನ ರೋಮ ರೋಮಗಳಿಂದ ಸೋಹಂ ಸೋಮೇಶ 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 ತ್ರಿಕಾಲದಲ್ಲಿ ಭಕ್ತಿದಲ್ಲಿ ನಾಮಗೈದು
ಹೌದು. ಹೌದು ಹೌದು. ಹೌದು. ಹಾ ಹಾ. ಹೊಡೆದು ಮಾಡಿ ನಾಮ ಹೌದು ಹೌದು.
ಗುರುನಾಥನಲ್ಲಿ ಸದಾನಕಾಲ ಜಾಗೃತನಾದಂಥ ಮಾಯಾದ ಗುಡ್ಡದ ಒಡೆಯ
ಹೌದು ಹೌದು. ಯಾರಿಪ್ಪ ಅವರು?
ತಂದಿನಾದ ಸಾಧು ಅಂಶುದ್ಧ ಮತ್ತನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನು ಹೇಳಿ ಅಂಶುದ್ಧ ಮತ್ತನ ಮಾಯಾದ ಗುಡ್ಡದ ಮ್ಯಾಗ ಮಾಯಾದ ಮಗನಾಗಿ ಬಂದಂತ ಯಾವ ನಾತ್ಯಾಪುತ್ಯದ ಜಾಬಗೋಡಗೌಡ ಮಡದಿ ಕನಬಾಯಿಯ ಪುಣ್ಯ ದಂಪತಿಯರ ಹೊಟ್ಟಿಲಿ ಗೊಳಗಿ ಗೋವಿಂದಪುರದಲ್ಲಿ ಜನ್ಮ ತಾಳಿ ಮಾಯಾದ ಗುಡ್ಡದ ಮ್ಯಾಗ ಅಂಶುದ್ಧ ಮುತ್ಯನ ಮಾಯಾದ ಮಗನಾಗಿ ಬಂದಂತ ಯಾವ ಏಳ ಮಠಕ್ಕ ಅಧಿಕಾರ ಗಂಗೆನಾಡದ ಗೌಡ, ಆರ್ಯಾನಾಡದ ಅರಸ ಸಿದ್ಧ ಸುಲ್ತಾನಿ ಮಹಾದುಲಿಂಗನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೊಟ್ಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ, ಯಾವ ದಕ್ಷಿಣ ಸೋಲಾಪುರ ತಾಲೂಕ ಸೋಲಾಪುರ ಜಿಲ್ಲಾ ಪುಣ್ಯ ಪಾವನ ಕ್ಷೇತ್ರ ಕುಂಬಾರಿ ಗ್ರಾಮದಲ್ಲಿ ಗ್ರಾಮದ ಒಡೆಯನಾಗಿ ಸಕಲ ಭಕ್ತಾದಿಗಳಿಗೆ ತನ್ನಂಗೈದಲ್ಲಿಟ್ಟುಕೊಂಡು ರಕ್ಷಣೆ ಮಾಡತಿರ್ತಕ್ಕಂಥ ಗ್ರಾಮ ರಕ್ಷಕ, ಈ ಸತ್ಯಸಂಗಕ್ಕ ಮೂಲ ಮಾಲಕ ತಂದಿನಾದ ಕುಂಬಾರಿ ಘೇನಸಿದ್ಧ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ,
ಹೇಳಿ. ಇವ್ರು ಯಾರಿ ಸರ? ಹೌದು ಹೌದು. ಹೌದು. ಹೇಳಿ. ಹೌದು. ಹಾಗೂ ಯಾರಿಪ್ಪ ಅವರು? ಹೇಳಿ.
ಅದೇ ಥರನಾಗಿ ಯಾವ ಮಹಾರಾಷ್ಟ್ರ ರಾಜ್ಯ ಇದು ಗಡಿಭಾಗ ಭೀಮಾದಡಿಯಲ್ಲಿ ವ್ಯಾಪಿಸಿಕೊಂಡಂಥ ಸುಕ್ಷೇತ್ರ ಪಾವನ ಕ್ಷೇತ್ರ ಅಕ್ಕಲಕೋಟ ತಾಲೂಕ ಸೋಲಾಪುರ ಜಿಲ್ಲಾ, ಇದು ಖಾನಾಪುರ.
ಹೌದು. ಹೌದು.
ಖಾನಾಪುರ ತಿಳ್ಕೊರಿ, ಇದ್ರಾಗ ಈ ಊರು ತಾಕತ್ತೇನದ ಅಂತೇಳಿ.
ಹಾ ಹಾ ಖಾನಾಪುರ.
ಖಾನ ಅಂದ್ರೆ ಊಟ.
ಹೌದು.
ಈ ಪುಣ್ಯ ಭೂಮಿಗೆ ಯಾವ ಬರ್ತಾನ ಅವ ಹೊಟ್ಟೆ ತುಂಬಿಕೊಲಾರ್ದೆ ಹೋಗಂಗಿಲ್ಲ ಅಂತೇಳಿ ಈ ಪುಣ್ಯ ಕ್ಷೇತ್ರಕ್ಕೆ ಖಾನಾಪುರ ತಿಳಿ ಹೆಸರು ಕರೆದಾರ ಬಂಧುಗಳೇ.
ಹೌದು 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 ಹೌದು.
ಅದಕ್ಕೆ ಇಂಥ ಪುಣ್ಯ ಭೂಮಿಯಲ್ಲಿ ತಂದಿನಾದಂಥ ಗೈಬಿ ಪೀರ ಮುತ್ತೆಂದು ಪ್ರತಿ ವರ್ಷದಂತೆ ಈ ವರ್ಷವಾದರೂ ಕೂಡ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಕಲಾವಿದರಿಗೆ ಬರಮಾಡಿಕೊಂಡಿರಿ.
ಹೌದು ಹೌದು.
ಅದಕ್ಕೆ ತಂದಿನಾದಂಥ ಗೈಬಿ ಪೀರ ಮುತ್ಯನ ಒಂದು ಸನ್ನಿಧಿಯಲ್ಲಿ ದಿವ್ಯ ಚರಣಕ್ಕೆ ಕೂಡ ನನ್ನ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ, ಅನಭಾವಿ ಕಲಾವಿದರಿಗೆ ನಮ್ಮ ಜೊತೆಗೂಡಿ ಶ್ರೇಷ್ಠ ಕಲಾವಿದರು ಯಾವ ಪ್ರೀತಿಯ ಸಹೋದರಿಯಾದಂಥ ನನ್ನ ಪ್ರೀತಿಯ ತಂಗಿ
ಹೇಳಿ. ಹೌದು. ಹೌದು ಹೌದು. ಯಾರಿಪ್ಪ ಅವರು?
ಯಾವ ಮುತ್ತೂರ ಗ್ರಾಮದ ಅಕ್ಷತ ಹಾಗೂ ಖ್ಯಾತ ಡೊಳ್ಳಿನ ಕಲಾವಿದರು, ಸಂಭಾಷಣೆಕಾರರು, ಸಾಹಿತ್ಯಗಾರನಾದಂಥ ಒಂದು ಜಾನಪದ ಲೋಕದಲ್ಲಿ ತಮ್ಮದೇ ಆದಂಥದ್ದು ಒಂದು ಹೆಸರ ಛಾಪ ಮೂಡಿಸಿದಂಥ ಕಲಾವಿದ ಯಾವ ಪ್ರೀತಿಯ ಕಲಾವಿದರಾದಂಥ ನಮ್ಮ Todalabagi malu mastar ಹಾಗೂ ಅವರೆಲ್ಲರ ಸಂಗಡಿಗರಿಗೆ ನಮ್ಮ ಸಂಘದ ವತಿಯಿಂದ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ, ಈ ಪುಣ್ಯಭೂಮಿಯಲ್ಲಿ ಖಾನಾಪುರದ ಪುಣ್ಯ ಕ್ಷೇತ್ರದಲ್ಲಿ ಇವತ್ತು ಬರೇ ಖಾನಾಪುರದ ತತ್ವಜ್ಞಾನಿಗಳು ಕೂಡಿಲಿಲ್ಲಿ.
ಹೌದು. ಹಾ ಹಾ ಹೌದು. ಹೇಳಿ. ಹಾ ಹಾ
ಸುತ್ತಮುತ್ತ ಊರದಿಂದ ಇವತ್ತ ಮೈಸಲಿಗಿದವರು ಬಂದಾರ, ತಡವಳದವರು ಬಂದಾರ, ಗುಡ್ಡೊಡಿಗಿದವರು ಬಂದಾರ, ಅಂಕಲಿಗೆಯವರು ಬಂದಾರ, ಹೆಳ್ಳಿ ಕೂಡಲ ಶಾವಳ ಹಿಂಗೆಲ್ಲ ಸುತ್ತ ಕರಜಿಗೆ ಹಿಡಿದು ಎಲ್ಲ ಈ ಡೊಳ್ಳಿನ ಹಾಡಿಕೆ ಮ್ಯಾಗ ಒಂದು ಅಪಾರವಾದಂಥ ಒಂದು ಪ್ರೀತಿ ಹಂಬಲ ಇಟ್ಟುಕೊಂಡು ಬಂದಂಥ ತತ್ವಜ್ಞಾನಿಗಳು.
ಮಂಗಳೂರದವ್ರು ಬಂದಾರ, ಹೌದು.
ಮೇಲಾಗಿ ನಮ್ಮ ವಿಶೇಷವಾಗಿ ಹೇಳೋದಂದ್ರೆ ಈ ಒಂದು ಅಕ್ಕಲಕೋಟೆ ತಾಲೂಕದಾಗ ಒಂದು ಶಾಸ್ತ್ರದಿಂದ ಜಗತ್ತದಾಗ ತಮ್ಮಲ್ಲಿದ್ದಂಥ ನಿಜ ಪರಮಾತ್ಮನ ಕಂಡ ಹಿಡಿದವರು ಶಾಸ್ತ್ರಕಾರರ ಊರ, ಶಾಸ್ತ್ರ ಅರಿದಂಥ ಊರ ಯಾವಾದರೂ ಇದ್ರೆ ಇದು ಅಕ್ಕಲಕೋಟ ತಾಲೂಕ ಪುಣ್ಯಕ್ಷೇತ್ರ ಅಂಕಲಿಗೆ ಗ್ರಾಮದ ತತ್ವಜ್ಞಾನಿಗಳು ಕೂಡ್ಯಾರ ಬಂಧುಗಳೇ.
ಹೌದು ಹೌದು ಹೌದು.
ಇವತ್ತಿನ ದಿವಸ ಎಷ್ಟು ಮಂದಿ ಕೂಡ್ಯಾರ. ಆ ನಮ್ಮ ತಡೋಳ ಭಾಗದ ಸಕಲ ತತ್ವಜ್ಞಾನಿಗಳಿಗೆ, ಶಾಸ್ತ್ರ ಬಲ್ಲವರಿಗೆ, ಅನಭಾವಿ ಪಂಡಿತರಿಗೆ ಹಾಗೂ ಎಲ್ಲ ಶಿವಶರಣೆಯರಿಗೆ, ಮೇಲಾಗಿ ನಮ್ಮ ಇಸ್ಲಾಮ ಧರ್ಮದ ಎಲ್ಲ ಬಾಂಧವರಿಗೆ ಕೂಡ ಈ ಒಂದು ಕುಂಬಾರಿ ಘೇನಶುದ್ಧ ಮತ್ತನ ಸಂಘದ ವತಿಯಿಂದ ತಮ್ಮ ಎಲ್ಲರ ಹೃದಯಾತ್ಮದಲ್ಲಿ ಸದಾನಕಾಲ ಆ ಸಾಕ್ಷಿರೂಪವಾಗಿ ಬೆಳಗತ್ತಿರ್ತಕ್ಕಂಥ ಚೈತನ್ಯ ಪರಮಾತ್ಮನಿಗೆ ನನ್ನ ಸಂಘದ ವತಿಯಿಂದ ತಮ್ಮೆಲ್ಲರಿಗೆ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ
ಹೌದು ಹೇಳಿ.
ಈಗ ಸುಮ್ಮನೆ ನಾಂದಿ ನಡೆದದ್ರಿ.
ಹೌದು ಹೌದು, ನಾಂದಿ ನಡ್ದದ.
ನಮ್ಮ ಉಭಯ ಕಲಾವಿದರು
ಹಾ ಹಾ.
ವಿಷಯ ಕಮಿಟಿಯವ್ರು ಇಟ್ರು.
ಹೌದು.
ಒಂದು ಕಂಬಳಿ, ಇನ್ನೊಂದು ಕ್ಯಾವಿ.
ಹೌದು ಹೌದು ಹೌದು.
ಹೌದಿಲ್ಲ? ಖರೆ ಕಲಾವಿದರು ಅನುಭವದವ್ರಿ ಅದಾರ.
ಹೌದು ಹೌದು ಅದಾರ.
ಇದು ತಡವಾಳ ಭಾಗ ಅದ ಅಂದ್ರೆ ನಾವು ಹುಟ್ಟದ ಭೂಮಿ ಅದಿಲ್ಲಿ.
ಹೌದು.
ನಮಗ ವಿಶೇಷವಾದಂಥದ್ದು ನಮ್ಮ ಮುಖ ಪರಿಚಯ ಅಂತೂ ಎಲ್ಲರಿಗೆ ಅದ.
ಹೌದು ಅದ.
ದೂರದಿಂದ ಬಂದವರು ಕಲಾವಿದರದಾರ, ಕೃಷ್ಣ ಹೊಳಿ ನೀರು ಕುಡ್ದವ್ರು ಅದಾರ, ಎಟ್ಟ ಅರತಾರ ಎಟ್ಟ ಬಲ್ಲವ್ರದಾರ.
ಹಾ ಹಾ. ಹೌದು.
ಅವ್ರ ಪರೀಕ್ಷೆಕ್ಕಾಗಿ ಅವರ ಜ್ಞಾನ ನಾವು ಬಳಕೋಬೇಕಂತೇಳಿ ಇಲ್ಲಿ ಒಂದು ವಿಷಯ ಇಟ್ಟಾರ.
ಹೌದು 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 ಹೌದು.
ಹೌದಲ್ಲ? ವಿಷಯ ಇಟ್ಟಾರ ಖರೆ ಮಾಸ್ತರ್ ಸ್ವಲ್ಪ ಗಡಬಡಿಗೆ ಬಿದ್ದ.
ಹಾ ಹಾ.
ಹಿಡ್ದಾನ ವಿಷಯ ಕಂಬಳಿ,
ಹೌದು
ಕಂಬಳಿ ಹಿಡ್ದಾನ.
ಹೌದು.
ಹಿಡ್ದು ಏನಂದ, ಇದು ಕಂಬಳಿ ಅನ್ನೋದು ಪವಿತ್ರದ, ಇದಕ್ಕೆ ಮೈಲಿಗೆ ಆಗಂಗಿಲ್ಲ, ಮುಚ್ ಮುಟ್ಚಟ್ ಆಗಂಗಿಲ್ಲ, ಇದು ಕಂಬಳಿ ಜೀವಂತ ಪೀಠದ, ಇದು ಒಂದು ವಿಶೇಷ ಪವಿತ್ರದ ಅಂತ ಹೇಳಿದ್ರು.
ಹಾ ಹಾ. ಹೌದು ಹೌದು
ಇಲ್ಲಿ ನಮ್ಮ ಹಾಲು ಮತದ ಎಲ್ಲ ಬಂಧುಗಳು ಕೂಡ್ಯಾರ.
ಹೌದು ಹೌದು ಕೋಡ್ಯಾರ.
ಯಾಕಂದ್ರೆ ಎಂಟು ದಿನದ ಹಿಂದೆ ಆಗಿ ಆಗಿ ಹೋಯ್ತು ಅವಳಿ ಎಲ್ಲಿ
ಹಾ, ಮಹಾಭಾರತಾಗಿ ಹೋಗ್ಯದಲ್ಲಿ
ಪಾನಮಗಳೂರ, ಅದೇ ಕಿಚ್ಚ ಅರಿಲ್ಲ ಇಲ್ಲಿ ಅದೇ ಹೊತ್ತದೆ ನಂದಿದನ.
ಒಡಗಾಡಿಗೆ ತಗೊಂಡೆ ಅಂತಾರ.
ಖರೆ ಆರಸಿದ್ರಿ ಬಂಧುಗಳೇ, ನಿಮ್ಮಂತ ಪುಣ್ಯವಂತರು ಯಾರು ಇಲ್ಲ.
ಹೌದು ಹೌದು
ಖರೆ ಇಲ್ಲಿ ಎಲ್ಲ ನಮ್ಮ ಹಾಲಮತ ಬಂಧುಗಳದಾರ.
ಹೌದು ಹೌದು
ಕಂಬಳಿ ಅನ್ನೋದು ಪವಿತ್ರದ, ಮೈಲಿಗೆ ಮುಡಿಚಟ್ಟಕ್ಕೂ ನಡೀತದಂತೇಳಿ ಮಾಸ್ತರ್ ಅತ್ತಾನ ಅಂದ್ರೆ ಇದು ಸರಿಯೋ ತಪ್ಪು ನಾ ಅನ್ನಂಗಿಲ್ಲ, ನೀವು ತಿಳ್ಕೋದು.
ಹೌದು. ನೀವೇ ತೂಕ ಮಾಡೋದು ಇದು ಮಾತ.
ಮಾಸ್ತರ ಪಿಂಟು ಮಾಸ್ತರ್ ಹುಟ್ಟುದು ಭೂಮಿ ಅದ, ನಿನಗೆ ಏನೇನು ನಾನವಲ್ಲ ಯಾಡ ನನಗೆ ಬೈದು ಹೋಗ್ಕರೆ.
ಹೌದು.
ಕೈಯಾಗ ತಕ್ಕಡಿ ಹಿಡಿದ್ರೆ ತಕ್ಕಡಿ ಅಳಿಗಾಡಬಾರದು.
ಹೌದು.
ಮಾತು ಮಾತಾಡೋದು ದೈವದ ತಲೆ ತೂಗಿರ್ಬೇಕು ಅಂತ ಮಾತು ಹೇಳು.
ಹೌದು.
ನಿನ್ನ ಕಂಬಳಿ ಏನದ ನೋಡು, ಹೇಳ್ತ ಕೇಳ್ರಿ, ಇಲ್ಲಿ ಹೇಳೋದದ ವಿಶೇಷವಾಗಿ.
ಹಾ ಹಾ. ಏನ್ರಿಪ್ಪ?
ನಿನ್ನ ಕಂಬಳಿ ಬರೇ ಹಾಲಮತ ಸಮಾಜದಲ್ಲಿ
ಹೌದು.
ಪಟ್ಟದ ಪೂಜಾರಿ ಅವರು ಒಡಿಯಾರ ಒಡಿಯಾರವರು ಹೊತ್ತುಗೊಳಕ ಅಧಿಕಾರಿ ಅದ.
ಹೌದು ಹೌದು.
ಮಹಾಲಿಂಗರಾಯ ಮುತ್ಯ, ಬೀರದೇವರ ಅಂಶದ ಮುತ್ಯ, ಮಹಾದಲಿಂಗ ಮಲಕಾರ ಸಿದ್ಧನ ಏನು ಗದಿಗೆ ಒಡೆಯಾರ ಅದಾರ ನೋಡು ಪೂಜಾರಿಗಳು, ಅವ್ರು ಹೊರ್ಲಕ್ಕೆ ಅಧಿಕಾರ ಅದ.
ಹೌದು. ಹೌದು.
ಅದೇ ಕಂಬಳಿಲಿ ಕೂತಂತವ್ರಿಗೆ ಯಾರಿಗಾರೆ ಒಂದು ಹೊರ ತಿಳಿ ಕುಡು ನೋಡುನು, ಹೊರ್ತಾರೆ ನೋಡುನು.
ಹಾ, ತೋಳಂಗಿಲ್ಲ.
ಇಲ್ಲಿ ನಿನಗೆ ಕೇಳತ್ತ, ಕಂಬಳಿ ಒಳಗೆ ಭೇದ ಆದತ್ಯೋ ಏನಿಲ್ಲತ್ತೀಯೋ? ಒಂದು ಏಣಿನ ಕಂಬಳಿ ಬೇರೆ, ಎರಡು ಏಣಿದ ಕಂಬಳಿ ಬೇರೆ, ಮೂರು ಏಣಿದ ಕಂಬಳಿ ಬೇರೆ, ಹಿಂಗೆ ಇಪ್ಪತ್ತೊಂದು ಏಣಿತನ ಕಂಬಳಿಯಲ್ಲಿ ಭೇದ ಅದ.
ಹೌದು. ಹೌದು. ಹೌದು ಹೌದು ಹೌದು.
ಕ್ಯಾವಿ ಹಾಂಗಲ್ಲ,
ಹಾ ಹಾ.
ಕ್ಯಾವಿ ಹಾಂಗಲ್ಲ. ಪಂಚಪೀಠಗಳದಾವ.
ಹೌದು.
ಯಾವ್ಯಾವು?
ಯಾವ್ಯಾವ್ರಿಪ್ಪ?
ಕಾಶಿ, ಶ್ರೀಶೈಲ, ಕೇದಾರ, ಉಜ್ಜಯಿನಿ, ರಂಭಾಪುರಿ.
ಹೌದು.
ಐದು ಪೀಠಕ್ಕೆ ಅಧಿಕಾರಿಗಳ ಹೆಡ್ ಬಾಸ್ಗಳು ಯಾರದಾರ? ನಮ್ಮ ಕ್ಯಾವ್ಯವ್ರದಾರ.
ಹಾ ಹಾ.
ಐದು ಪೀಠಕ್ಕ ಕ್ಯಾವ್ಯವ್ರ ಅಧಿಕಾರಿಗಳದಾರ.
ಹೌದು.
ಕ್ಯಾವಿ ಹಂಗ ಹುಟ್ಟಿತು?
ಹೆಂಗ್ರಿಪ್ಪ?
ಒಂದು ಬಿಳಿ ವರ್ಣ, ಒಂದು ಕೆಂಪ ವರ್ಣ, ಒಂದು ಹಳದಿ ವರ್ಣ ಕೂಡಿದ ಬಳಕ ಒಂದು ಕ್ಯಾವಿ ಹುಟ್ಟ್ಯದ.
ಹೌದು. ಹೌದು ಹೌದು.
ಮೂರು ವರ್ಣ ಕೂಡಿದ ಬಳಕ ಒಂದು ಕ್ಯಾವಿ ಹುಟ್ಟ್ಯದ.
ಹಾ ಹಾ.
ಕ್ಯಾವಿಯಲ್ಲಿ ಭೇದ ಇಲ್ಲ.
ಹೌದು.
ಕ್ಯಾವಿ ಯಾವಾಗ ತೊಡ್ತಾರ?
ಯಾವಾಗ್ರಿಪ್ಪ?
ಗೃಹಸ್ಥ ನಾಲ್ಕು ಆಶ್ರಮಗಳದಾವ.
ಹೌದು ಹೌದು.
ಯಾವ್ಯಾವು? ಒಂದು ಬ್ರಹ್ಮಚಾರಿ ಆಶ್ರಮ, ಒಂದು ವಾನಪ್ರಸ್ಥ ಆಶ್ರಮ, ಒಂದು ಗೃಹಸ್ಥಾಶ್ರಮ, ಒಂದು ಸನ್ಯಾಸಿ ಆಶ್ರಮ.
ಹೌದು ಹೌದು.
ವಿಷಯ ನೋಡ್ರಿ, ರೂಟ್ ಹಿಡ್ದೆ ಹೋಗ್ಬೇಕು, ಸುಮ್ಮನೆ ಯಾಕಂದ್ರೆ ಟಂಗಿ ಟಂಗಿ ಹರಿಯಾಡೋದು ಬೇಡ.
ಹಾ ಹಾ.
ನಾಲ್ಕು ಆಶ್ರಮದೊಳಗ ಗೃಹಸ್ಥದವ ಗೃಹಸ್ಥ ಕಳೆದು ವಾನಪ್ರಸ್ಥತ್ವ ಸನ್ಯಾಸಿ ಆಶ್ರಮ ದೀಕ್ಷಾ ತಗೊಂಡಂದ್ರ ಕ್ಯಾವಿ ಉಡ್ಲಕ್ಕೆ ಅಧಿಕಾರ ಅದ.
ಹೌದು. ಹೌದು.
ಕ್ಯಾವಿ ಉಡಲಕ್ಕೆ ಅಧಿಕಾರ ಅದ.
ಹೌದು.
ಕ್ಯಾವಿ ಯಾವಾಗ ಉಡ್ತಾರ?
ಯಾವಾಗ್ರಿಪ್ಪ?
ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದು ಹೇಳ್ತಾರ ನಿಜಗುಣಿ ಶಿವಯೋಗಿಗಳು, ಪೊರಬೊಮ್ಮನ ಅರಿವಿನಿಂದೆ ಉರೆಜಾಣನುಂಟೆ.
ಏನತ್ತ? ಹಾ ಹಾ.
ಆ ಪೊರಬೊಮ್ಮ ಅಂದ್ರೆ ಯಾರು?
ಯಾರು?
ಸೋತ್ರಿಯ ಬ್ರಹ್ಮನಿಷ್ಠ ದಯಾಳು ಸದ್ಗುರುನಾಥನ ಅರುವ ಯಾವಾಗ ಈ ಅಜ್ಞಾನ ಜೀವಕ್ಕಾಗತ್ತದ, ಈ ಅಜ್ಞಾನ ಜೀವಕ್ಕೆ ಯಾವಾಗ ಜ್ಞಾನದ ಉಪದೇಶ ಆಗತ್ತದ, ಅಧಿಕಾರದ ಮೆಟ್ಟಲಕ್ಕೆ ಬರುತ್ತಾನ. ಆ ಗೃಹಸ್ಥಾಶ್ರಮದಾಗ ಇದ್ದು ಕೂಡ ಅವ ಇರ್ಲಾರ್ದಂಗಿರುತ್ತಾನ.
ಹೌದು ಹೌದು ಹೌದು.
ಸಂಸಾರ ಮಾಡಿ ಮಾಡ್ಲಾರ್ದಂಗಿರ್ತಾನ.
ಹೌದು.
ಸಂಸಾರವನ್ನ ಬದಿಗೊಟ್ಟು ಪ್ರ ಪಾರಮಾರ್ಥದ ದಾರಿ ಹಿಡಿದು ಯಾವಾಗ ಅದ್ವೈತದ ಜ್ಞಾನ ಸಂಪಾದನೆ ಮಾಡೋದಕ್ಕಾಗಿ ಜಗತ್ತದಾಗ ತನ್ನಲ್ಲಿದ್ದಂಥ ಆಸಕ್ತಿದ ತ್ಯಾಗ ಮಾಡಿ ಯಾವಾಗ ಈ ಒಂದು ಕ್ಯಾಮಿ ದರ್ಶತನ, ಅವಾಗ ಅವ ಸಾಕ್ಷಾತ್ ಪರಮಾತ್ಮನ ಸ್ವರೂಪ ಆಗ್ತಾನ. ಇದು ಕ್ಯಾವಿಯಲ್ಲಿದ್ದಂಥ ತಾಕತ್ತದ ಬಂಧುಗಳೇ.
ಹೌದು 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 ಹೌದು.
ಎದ್ರಾಗದ
ಕ್ಯಾವಿಯಲ್ಲಿ.
ಮತ್ತು ನಿಮ್ಮ ಕಂಬಳಿಯಾಗಿ ಏನ ತಾಕತ್ತದ?
ಹಾ ಹಾ.
ಕಂಬಳಿ ಮೊದಲು ಎಲ್ಲಿ ಹುಟ್ಟ್ಯಾದ?
ಹೌದು.
ಕಂಬಳಿ ಮೊದಲು ಎಲ್ಲಿ ಹುಟ್ಟ್ಯಾದ?
ಹಾ ಹಾ.
ನಿಮಗೊಂದು ಮಾತು ಹೇಳುತ್ತ, ಹಾಡಿಕಂತೂ ಸುದ್ದಾಗಂಗಿಲ್ಲ, ಮಳಿ ಅಂತೂ ಗ್ಯಾರಂಟಿ ಬರ್ತದ.
ಹೌದು.
ಹಾಡಿಕೆ ಸುದ್ದ ಆಗಂಗಿಲ್ಲ, ಮಳಿ ಗ್ಯಾರಂಟಿ ಬರ್ತದ, ಈಸೆ ಅರ್ಧಕ್ಕೆ ಉಳಿತದ.
ಹೌದು.
ನಾನೇ ಭಾಳ ಮಾತಾಡಬೇಡ, ಭಾಳ ದೂರದಿಂದ ಕರೆಸಿರಿ, ಭಾಳ ದೂರದಿಂದ ಕರೆಸಿರಿ.
ಹೌದು.
ಅವರ ಅನುವತನವ ನಾವು ಕೇಳೋದದ.
ಹೌದು ಹೌದು.
ಅದಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಶೂನ್ಯ ಪೀಠದ ನೋಡ್ರಿ, ಬಸವಣ್ಣವರು ನಿರ್ಮಾಣ ಮಾಡಿದಂಥ ಯಾವ ಅನುಭಾವ ಮಂಟಪದಲ್ಲಿ ಶೂನ್ಯ ಪೀಠ ನಿರ್ಮಾಣ ಮಾಡಿದ್ರು. ಶೂನ್ಯ ಪೀಠಕ್ಕೆ ಮೊಟ್ಟ ಮೊದಲ ಅಧಿಕಾರಿಗಳು ಯಾರಿದ್ರಂದ್ರ ಕ್ಯಾವ್ಯಾವ ನನ್ನ ಅಪ್ಪ ಇದ್ದಂಥ ಅಲ್ಲಂಪ್ರಭು ಗುರುಗಳು ಬಂಧುಗಳೇ.
ಹೌದು ಹೌದು ಹೌದು.
ಶೂನ್ಯ ಪೀಠದ ಮ್ಯಾಗ ಯಾರು ಏರ್ಯಾರ?
ಅಲ್ಲಂ ಪ್ರಭುಗಳು.
ಕ್ಯಾವ್ಯಾವ್ರದಾರ.
ಹೌದು.
ಹೇಳ್ತಾರ ಅವರು ಏನಂತ ಹೇಳಿ, ಮನುಷ್ಯ ಜನ್ಮ ಕೊಟ್ಟಿ ಬಂದ ಬಳಕ ಜ್ಞಾನ ಅನ್ನೋದೇ ಒಂದು ಜೀವನದ ಸಂಪತ್ತು ಅಂತ ಹೇಳ್ತಾರ.
ಏನತ್ತ? ಹೌದು ಹೌದು.
ಹ್ಯಾಂಗ ಜ್ಞಾನ ಜೀವನದ ಸಂಪತ್ತು?
ಹೆಂಗ್ರಿಪ್ಪ?
ಭೂಮಿ ನಿನ್ನದಲ್ಲ,
ಹೌದು ಹೌದು. ಭೂಮಿ ಹೌದು.
ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ನಿನ್ನ ಒಡವೆ ಎಂಬುವುದೇ ಯಾನು ಅಪಾರವಾದಂಥ ಜ್ಞಾನ ರತ್ನ.
ಹಾ ಹಾ. ಹೌದು. ಹೌದು.
ಆ ಒಂದು ಜ್ಞಾನ ರತ್ನವನ್ನು ನೀನು ಧರಿಸಿದೆ ಆದಡೆ, ಆ ಜ್ಞಾನ ರತ್ನವನ್ನು ನೀನು ಧರಿಸಿದೆ ಆದಡೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನೋಡ್ರಿ ಎಂತ ಮಾತು ಹೇಳ್ತಾರ.
ಹಾ ಹಾ. ಎಂತದ್ರಿಪ್ಪ?
ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನ ಅಂದವನ್ನ ಬಿಟ್ಟು ಬೇರೆ ಶ್ರೀವಂತರಿಲ್ಲ ಕಾಣ ಎಲೆ ಮನವೇ ಅಂತೇಳಿ ಮನಸ್ಸಿಗೆ ಒತ್ತಿ ಕೊಟ್ಟು ಒತ್ತಿ ಕೊಟ್ಟು ಹೇಳ್ತಾರ.
ಹೌದು ಹೌದು ಹೌದು.
ಹ್ಯಾಂಗ ಹೇಳ್ತಾರ ನೋಡ್ರಿ ಬಂಧುಗಳೇ.
ಹಾ ಹಾ.
ಹೇಮ ಭೂಮಿ ನಿಮ್ಮದಲ್ಲ, ಇದೇನ ಭೂಮಿ ಅದ, ಇದು ಯಾವಾಗ ನಿಮ್ಮದಲ್ಲ.
ಹೌದು. ಹೌದು.
ದಯವಿಟ್ಟು ಕಮಿಟಿ ಅವ್ರಿಗೆ ಒಂದು ವಿನಂತಿ ಅದ, ಆ ಮ್ಯಾಳದವ್ರಿಗೆ ಯಾನ್ ಚುರುಮುರಿ ಹಾರಿಸ್ತಾರೆ ಹಾರಿಸ್ರಿ, ಅದು ಅನ್ನದ ಚುರುಮುರಿ ಅನ್ನದ.
ಹಾ.
ದಯವಿಟ್ಟು ಹಾರ್ಸೋದ್ ಬಿಟ್ಟು ಗಂಟು ಕಟ್ಟಿ ನಮ್ಮ ಜೀಪನ ಹಾಕ್ರಿ, ನಾಲ್ಕು ದಿನ ನಾವೆಲ್ಲರೂ ನಮ್ಮ ಮನೆ ಮಂದಿ ಆನಂದದಿಂದ ಊಟ ಮಾಡ್ತೇವೆ ಬಂಧುಗಳೇ.
ಸುಸಲಾ ಮಾಡ್ಕೊಂಡು ಹೊಡಿತೇವೆ ನಾವು.
ಅದು ಬ್ಯಾಡ್ರಪ್ಪ. ಯಾಕಂದ್ರೆ ಅದು ಅನ್ನ ಪರಬ್ರಹ್ಮದ, ಮತ್ತು ಅದೇ ಹಾರಿಸ್ಕೋತ ನಾವು ಹಿಂಗೆ ಕುಣಿಲಿಗತ್ತಂದ್ರೆ ನಮ್ಮ ನಮ್ಮ ಯಾಕಂದ್ರೆ ನಮ್ಮ ಅಣ್ಣ ಪುಂಡೋಣ ಬಂದಾರ ಇಲ್ಲಿ.
ಹೌದು ಹೌದು.
ಸಾಂಗೂನಿ ಸಾಂಗೂನಿ ತಕಲೋ ಜಗ ಚಪಾಟಿ ಲಾಗರೋ ಹೇಳಿ ಸಾಕಾಯ್ತ್ರಿ ಖರೆ.
ಹೌದು.
ಅಲ್ಯಾರ ಮಂಗಳೂರ್ದಾಗ ಕೇಳ ಗಿರಕಿದ್ದಿತ್ತಲ್ಲ, ಹಾರಿಸ್ಬೇಡ ಅಂದ್ರೆ ಹೆಟ್ಟಲ್ಗೆ ಬರ್ತೀರಿ ನಮಗೆ.
ಆ ಸುರೇಂದ್ರ ಮ್ಯಾಗ. ಹೌದು.
ಅದಕ್ಕೆ ಇಲ್ಲಿ ತತ್ವಜ್ಞಾನಿಗಳ ಊರ ನಮ್ಮ ಮಂಗಳೂರಾಗಲಿ, ಖಾನಾಪುರ ಆಗಲಿ, ತಡವಾಳ, ಅಂಕಲಿಗೆ ಸುತ್ತಮುತ್ತ ಪ್ರಪಂಚ ಕೃಷಿದವ್ರು ನಾವು ನೀವೆಲ್ಲರೂ ಬಂದಿದ್ದೇವೆ ಬಂಧುಗಳೇ.
ಹೌದು.
ಒಂದು ವಿಶೇಷವಾದಂಥ ಮಾತು ಹೇಳೋದದ.
ಏನ್ರಿಪ್ಪ?
ಅಲ್ಲಂಪ್ರಭು ಗುರುಗಳು ಹೇಳ್ತಾರ, ಯಾವಾಗ ಭೂಮಿ ನಿನ್ನ ಸಂಗಟ ಬರಂಗಿಲ್ಲ, ಬೆಳ್ಳಿ ಬಂಗಾರ ಒಡವಿ ವಸ್ತು ಯಾವಾಗ ಬರಂಗಿಲ್ಲ, ನೀ ಮಾಡ್ಕೊಂಡಂತ ಹೆಂಡತಿ ನಿನ್ನ ಜೊತೆ ಬರಂಗಿಲ್ಲಪ್ಪ.
ಹೌದು. ಹೌದು.
ನೀ ಗಳಿಸಿದ ಭೂಮಿ, ನೀ ಗಳಿಸಿದ ಸಂಪತ್ತ ಇದೇ ಗೌರ್ಮೆಂಟ್ ಟ್ಯಾಕ್ಸ್ ತಗೋಬಹುದು, ತುಡುಗರು ನಿನಗ ಕಳುವ ಮಾಡಿ ಒಯ್ಯಬಹುದು, ಅಣತಮ್ಮರು ಪಾಲ ಕೇಳಬಹುದು.
ಹೌದು. ಹೌದು. ಹೌದು.
ಆದ್ರೆ ನಿನ್ನಲ್ಲಿ ಇದ್ದಂತ ಏನ ಜ್ಞಾನದ ಅದು ಗೋರ್ಮೆಂಟ್ ಟ್ಯಾಕ್ಸ್ ತಗೊಲಾರ್ದದ, ತುಡುಗರು ಕದಿಲಾರದದ, ಅಣತಮ್ಮರು ಪಾಲ ಕೇಳಲಾರ್ದದ. ಅಂತ ವಿಶೇಷ ಜ್ಞಾನದೊಳಗೆ ನೀವು ಪಾಲ್ಗೊಂಡಿರಿ ಅಂದ್ರೆ ಬಂಧುಗಳೇ, ನಿಮ್ಮಂಥ ಪುಣ್ಯವಂತರು ಜಗತ್ತಿದಾಗ ಯಾರೂ ಇಲ್ಲ.
ಹೌದು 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 ಹೌದು.
ಅದಕ್ಕೆ ಈ ಜೀವನದೊಳಗ ಜ್ಞಾನ ಅನ್ನೋದೇ ಒಂದು ಅಮೂಲ್ಯ ಸಂಪತ್ತದ ಅಂತೇಳಿ ನನ್ನ ಕ್ಯಾವ್ಯಾವ ಹೇಳಿ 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 ಸಾರಿ ಹೋಗ್ಯಾರ.
ಹೌದು ಹೌದು.
ಶೂನ್ಯಪೀಠದ ಅಧಿಕಾರಿಗಳು ಜ್ಞಾನ ಅನ್ನೋದೇ ಒಂದು ವಿಶೇಷವಾದಂಥ ಸಂಪತ್ತದಪ್ಪ, ಅದಕ್ಕೆ ಬಿಟ್ಟು ಯಾವಾಗ ಸಂಪತ್ತು ನಿನ್ನದಲ್ಲ.
ಹೌದು.
ನೀವು ಹೋಗುವಾಗ ನೀ ಏನ ಪರೋಪಕಾರ ಮಾಡಿದಿ, ಅದು ಒಂದೇ ಪುಣ್ಯ ನಿನ್ನ ಬೆನ್ನ ಹತ್ತಿ ಬರುತ್ತದ, ಮತ್ತೊಂದು ಯಾವುದು ಬರಂಗಿಲ್ಲ.
ಹೌದು ಹೌದು.
ಅದಕ್ಕೆ ಜಗತ್ತದಾಗ ಕ್ಯಾವ್ಯಾಗ ಇದ್ದುದ ತಾಕತ್ತ ಕಂಬಳಿಯಾಗಿಲ್ಲ.
ಹೌದು.
ಯಾಕಂದ್ರ ಆಯ್ತು ಮುಗೀತು, ಒಂದು ನಿಮಿಷ ಬರೇ ಒಂದು ಸಣ್ಣ ದೃಷ್ಟಾಂತ ಇದೇ ನಮ್ಮ ಲಚ್ಚಾಣ ಮಠದಾಗ ಆಗೋದು ದೃಷ್ಟಾಂತ ಹೇಳ್ತ ನಿಮಗೆ.
ಹಾ ಹಾ.
ಲಚ್ಚಾಣ ಸಿದ್ಧಲಿಂಗ ಮುತ್ಯ ಬಂತನಾಳ ಗ್ರಾಮ ಬಿಟ್ಟ ಗುರು ಶಂಕರಲಿಂಗನ ಬಲ್ಲಿ ಉಪದೇಶ ತಗೊಂಡ.
ಹೌದು.
ಸಿದ್ಧಲಿಂಗ ಮುತ್ಯ ಎಲ್ಲಿ ಬಂದ? ಲಚ್ಚಾಣ ಮಶಾನ ಭೂಮಿಗೆ ಬಂದ.
ಹೌದು.
ನಿನ್ನ ಮಣಿ ಇಳದಾರ ಉತ್ರಿ ಮಣಿ ಒಳಗ, ಯಾವ ಉತ್ರಿ ಮಣಿ ಒಳಗ ಸಿದ್ಧಲಿಂಗ ಮುತ್ಯ ಮಣಿ ಏರಿ ನಿನ್ನ ಮಣಿ ಇಳ್ದಾರ.
ಹೌದು.
ನಿನ್ನೆ ಜಾತ್ರೆ ಆಗಿ ಅದು ಆಗೋದು ಒಂದು ಪವಾಡ ಹೇಳೋದದ.
ಏನ್ರಿಪ್ಪ?
ಸಿದ್ಧಲಿಂಗ ಮುತ್ಯ ಒಂದು ಮಶಾನ ಭೂಮಿ ಗಿಡ ಗಂಟಿ ಇತ್ತ ಅಂತ ಮಶಾನ ಭೂಮಿಯಾಗ ಬಂದು ವಾಸ ಮಾಡ್ದ. ಒಂದು ಸಣ್ಣ ಹುಲ್ಲು ಗುಂಪ ಹೊಡೆದ.
ಹೌದು.
ಒಂದು ಬಿಟ್ಟು ಎರಡು ಕುಟುಂಬ ಆಳದಂತವಿದ್ದ ಕಣ್ಣಿ ಮಿರುಗಿ ಎಲ್ಲಾ ಲಿಂಗ ಮುತ್ಯ ಕುಸ್ತಿ ಆಟ ಆಡ್ತಿದ್ದ.
ಹೌದು.
ಕುಸ್ತಿ ಫಳಿ ಒಳಗ ಹೆಂಡತಿ ತೀರ್ಕೊಂಡಳ ಅನ್ನೋದು ಸುದ್ದಿ ಕೇಳಿ ಬಂದ. ಅಗ್ನಿ ಕಾರ್ಯ ಮಾಡ್ಬೇಕಂತೇಳಿ ಮಶಾನ ಭೂಮಿಯಾಗ ಹೆಂಡತಿಗೆ ಅಗ್ನಿ ಮಾಡ್ಬೇಕಂದಾಗ ಹೆಂಡತಿ ತುಂಬಿದ ಗರ್ಭಿಣಿದ್ದಳು, ಪ್ರಾಣ ಬಿಟ್ಟಳು.
ಹೌದು.
ಕಟ್ಟಿಗೆ ಒಟ್ಟ್ಯಾರ, ಹೆಂಡತಿ ಕಟ್ಟಿಗೆ ಒಟ್ಟ್ಯಾರ.
ಹೌದು.
ಕಿಚ್ಚರೆ ಹಚ್ಚಾನ, ಒಂದು ಎರಡು ಮೂರು ಮಾರ ದೂರ ಹೋಗಿ ನಿತ್ತಾನ.
ಹೆಂಡತಿ ಗರ್ಭದಂದ ಕೂಸ ಸಿಡಿದು ಎಲ್ಲ ಲಿಂಗನ ಪಾದಿಗೆ ಬಿತ್ತು.
ಹೌದು.
ಕೂಸಿಗೆ ಒಯ್ದ ಅದೇ ಒಂದ ಕಿಚ್ಚಿನೊಳಗ ಇಟ್ಟು ಆ ಭಸ್ಮ ಚಿತ್ತಭಸ್ಮ ತನ್ನ ಹಣಿಗೆ ಹಚ್ಕೊಂಡ ಹೊಳ್ಳಿ ಮನೆಗೆ ಹೋಗಲಿಲ್ಲ.
ಹೌದು ಹೌದು.
ಎಲ್ಲಿ ಬಂದ?
ಎಲ್ಲಿ?
ಅದೇ ಲಚ್ಚಾಡದ ಮಶಾನ ಭೂಮಿಗೆ ಬಂದ.
ಹೌದು.
ಸಿದ್ಧಲಿಂಗ ಮುತ್ಯನ ಶಿಷ್ಯ ಆಗಿ ದುಡಿಲಿಗತ್ತ.
ಹೌದು ಹೌದು.
ಯಾರು? ಎಲ್ಲ ಲಿಂಗ ಮುತ್ಯ.
ಹೌದು.
ಪರೀಕ್ಷೆ ಆಯಿತು, ಪರೀಕ್ಷೆ ಆಯಿತು, ಪರೀಕ್ಷೆ ಆಯಿತು. ಎಲ್ಲ ಪರೀಕ್ಷೆದಾಗ ಗುರುನಾಥ ನಿನ್ನ ಆಶೀರ್ವಾದ ಒಂದಿದ್ರೆ ಸಾಕತ್ತಿದ್ದ.
ಹೌದು.
ಸಿದ್ಧಲಿಂಗ ಮುತ್ಯ ಬಂದ ಬಳಕ ಊರಾಗ ಸೌಕರ್ಯ ಏನ್ ಮಾಡಿರು?
ಏನ್ ಮಾಡಿರು?
ಮಹಾತ್ಮರ ಬಂದಾರ.
ಹಾ ಹಾ.
ಮಹಾತ್ಮರ ಆಡಿದ ಮಾತ ಕ್ಯಾವ್ಯಾವ ಅದಾನ, ಕ್ಯಾವ್ಯಾವ ಆಡದ ಮಾತ ಹುಷಿ ಹೋಗಂಗಿಲ್ಲತ್ತ.
ಹಾ. ಹೌದು.
ಕೇಳ್ಕೊಂಡು ಬರ್ಬೇಕು. ನನ್ನ ಸಸಿ ತುಂಬಿದ ಗರ್ಭಿಣಿ ಅದಾಳ, ನನ್ನ ಸಸಿ ಹೊಟ್ಟಿಲಿ ಅನ್ನ ಗಂಡು ಕೂಸು ಹುಟ್ಟುತ್ತದೋ ಏನ ಹೆಣ್ಣು ಕೂಸು ಹುಟ್ಟುತ್ತದ?
ಹೌದು.
ಬಂದರಿ ಮಶಾನ ಭೂಮಿಗೆ. ಬಂದು ಸಿದ್ಧಲಿಂಗ ಮುತ್ಯ ಕೇಳ್ತಾನೆಪ್ಪ, ನನ್ನ ಸಸಿ ತುಂಬಿದ ಗರ್ಭಿಣಿ ಅದಾಳ, ಊರ ಸೌಕಾರ ಅದಾರ, ನನ್ನ ಸಸಿ ಹೊಟ್ಟಿಲಿ ಏನ ಹುಟ್ಟುತ್ತದ ಹೇಳಪ್ಪ ಅಂದಾಗ ನಿನ್ನ ಸಸಿ ಹೊಟ್ಟಿಲಿ ಗಂಡ ಕೂಸ ಹುಟ್ಟಿ ಬರ್ತದ ಅಂತೇಳಿ ಸಿದ್ಧಲಿಂಗ ಮುತ್ಯ ಹೇಳದ.
ಹೌದು. ಹೌದು ಹೌದು.
ಸೌಕಾರ ಮನೆಗೆ ಹೋದ. ನಸ್ಕಿನ ಟೈಮಿಗೆ ಡಿಲಿವರಿನೂ ಆಯ್ತು, ಹೆರಿಗೆ ಆಯ್ತು.
ಹೌದು.
ಹೆರಿಗೆ ಆದ ಬಳಕ ಏನು ಹುಟ್ಟ್ಯದ ಅಂತೇಳಿ ಮನ್ಯಾಗ ಹೆಣ್ಮಕ್ಳಿಗೆ ಕೇಳ್ತಾನ ಸೌಕಾರ.
ಹೌದು.
ಹೆಣ್ಣು ಕೂಸು ಹುಟ್ಟಿ ಬತ್ರಿ.
ಹೌದು ಹೌದು.
ಸಿದ್ಧಲಿಂಗ ಮುತ್ಯ ಅಂತ ಹೇಳ್ಯಾನ, ಗಂಡ ಕೂಸು ಹುಟ್ಟುತ್ತದ ಅಂತ ಹೇಳ್ಯಾನ.
ಹೌದು.
ಹೆಣ್ಣು ಕೂಸು ಹುಟ್ಟಿತು, ಸೌಕಾರನ ಸಿಟ್ಟ ನೆತ್ತಿಗೆ ಪಿತ್ತ ಏರ್ತು ನೋಡ್ರಿ.
ಹಾ ಹಾ.
ಹಂಗೆ ಬಂದ ಲಚ್ಚಾಣ ಮಶಾನ ಭೂಮಿಯಾಗ ನಿತ್ತು ಬೈಲಿಗತ್ತ ಸಿದ್ಧಲಿಂಗ ಮುತ್ಯಾಗ ಏನಂತೇಳಿ, ಏ ಬುಡ್ಬುಡ್ಕ್ಯಾರ, ಏಸು ಮಂದಿ ಮನಿ ಮುರಿದು ಬಂದಿರಿ ಓ ತುಡುಗ್ರ್ಯ, ಏಸು ಊರು ಹಾಳು ಮಾಡೀರಿ, ನಿಮ್ಮಂಥವ್ರು ಇಲ್ಲಿ ಇರಬ್ಯಾಡ್ರಿ, ಕಿತ್ರಿ ಕ್ಯಾಂಪ್ ಅಲ್ಲಗತ್ತ.
ಏನತ್ತ? ಹಾ ಹಾ. ಹಾ ಹಾ. ಹೌದು ಹೌದು.
ಅಂಗಳ ಕಸ ಹೊಡಿತಿದ್ದ ನಸ್ಕಿನ ಟೈಮಕ್ಕ ಗುರುವಿನ ಒಂದು ಮಟ್ಟದ ಮುಂದೆ ಶಿಷ್ಯ ಎಲ್ಲ ಲಿಂಗ ಮುತ್ಯ ಕೇಳದ, ಯಾರಿಗೆ ಬೈಲಿತ್ತಿದೆಪ್ಪ?
ಹೌದು. ಹಾ.
ಮತ್ತಾರಿಗೆ ಒಳಗೆ ಕೂತಾನಲ್ಲವ, ಎಲ್ಲೇನವ ಬುಡಬುಡಿಕೆ ಅವನಿಗೆ ಹೊರಗೆ ಕರೀರಿ.
ಹಾ. ಹೌದು.
ಸಿಟ್ಟಿಗೆ ಬಂದು ಬೈಲಿಗತ್ತ, ಯಾಕೆ ಬೈತಿ, ಏನಾಗ್ಯದ? ಏನೋ ತಮ್ಮ ನೋಡ್ರಿ, ಎಲ್ಲ ಲಿಂಗ ಮುತ್ಯಾಗ ಹೇಳ್ತಾರ, ನೀನು ಇರಬೇಡ ನೀನು ಇರಬೇಡ, ಇಲ್ಲಿ ಜಾಕಿತ್ರಿ, ನನ್ನ ಸಸಿ ಹೊಟ್ಟಿಲಿ ಗಂಡ ಕೂಸ ಹುಟ್ಟಿ ಬರ್ತದ ಅಂತೇಳಿ ಹೇಳ್ಯಾನ ಸಿದ್ಧಲಿಂಗ.
ಹಾ ಹಾ. ಹೌದು.
ಹೆಣ್ಣು ಕೂಸು ಹುಟ್ಟ್ಯಾದ, ಇಲ್ಲಿ ಇರೋದ ಬ್ಯಾಡ ನೀವು ಅಲ್ಲಗತ್ತ.
ಹೌದು.
ಆ ಸಾವ್ಕಾರ ಎಲ್ಲ ಲಿಂಗ ಮುತ್ಯ ಮಾತಾಡಿ ಹೇಳ್ತಾನ, ನೋಡು ದೃಷ್ಟಿ ಬದಲಾಗಿದೆ ನೋಡು ನಿಂದು, ನನ್ನ ಗುರುವಿನ ಮಾತೆಂದಿಗೂ ಸುಳ್ಳಾಗಂಗಿಲ್ಲ, ನನ್ನ ಗುರುವು ಸಿದ್ಧಲಿಂಗನ ಮಾತೆಂದಿಗೂ ಸುಳ್ಳಾಗಂಗಿಲ್ಲ, ನೋಡಿ ಮಾತು ಹೇಳ್ತಾನ.
ಹಾ. ಏನತ್ತ? ಹಾ ಹಾ. ಹಾ ಹಾ.
ಅಲ್ಲ ನಾ ಹಿನಾಗಿದೆ ಹೋಗಿ ಬಂದಿದೋ, ಯಾನ್ ಹೇಳಗತ್ತೀರಿ? ಇಲ್ಲಪ್ಪ, ನೀ ನನ್ನ ಕಾಲಾಗ ಹಿನಾಮ ಹೋಗಿ ನೋಡಿ ಬಾ, ನೀ ನೋಡುದ ದೃಷ್ಟಿ ಬದಲಾಗ್ಯದ, ನನ್ನ ಗುರು ಹೇಳಿದ್ದೆ ಮಾತ ಕರೆ ತಿಳ್ಕೊ. ಒಂದು ವೇಳೆ ಹೆಣ್ಣು ಕೂಶ ಇತ್ತಂದ್ರೆ ನೀ ಹೇಳೋದು ಬೇಡ, ನಾವೇ ಇಲ್ಲಿದ ಜಾಕಿತ್ತೇವಂದ.
ಹೌದು.
ಸೌಕಾರ ಹೊಳ್ಳಿ ಮನೆಗೆ ಬಂದ.
ಮನೆಗೆ ಬಂದು ಸಸಿ ಏನು ಮನೆಗಿಳ ನೋಡ್ರಿ, ಮನ್ಯಾಗ ಎಲ್ಲರಿಗೆ ಹೇಳ್ತಾರ ಏನಂತೇಳಿ, ಕೂಸೆಲ್ಲದ ಕೂಸೆಲ್ಲದ ಕೂಸು ಮಗಲಾಗ ಮನೆಗೆ ಅದ.
ಹಾ ಹಾ. ಹೌದು
ಸೌಕಾರ ಬಂದ ಮಗ್ಗಲದಾಗ ನೋಡ್ತಾನ ಬಂಧುಗಳೇ, ಕ್ಯಾವಿಯವ ಆಡಿದ ಮಾತ ಹುಷಿ ಹೋಗಬಾರದಂತೇಳಿ ಎಲ್ಲ ಲಿಂಗಮುತ್ತನ ಸಾಮರ್ಥ್ಯದಿಂದ ಹೆಣ್ಣ ಕೂಸ ಹೋಗಿ ಗಂಡ ಕೂಸ ಕೈಕಾಲು ಬಿಚ್ಚಾಡಿದ ಬಂಧುಗಳೇ, ಇದೇ ಲಕ್ಷಣ ಮಠದಾಗ ಆಗೋದಪ್ಪ ಒಡದ ಲಕ್ಷಣ ಗ್ರಾಮದಾಗ ಆಗ್ಯದ.
ಹೌದು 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 ಹೌದು.
ಯಾರಿಂದಿದು?
ಕ್ಯಾವಿ ಕ್ಯಾವಿ ಅವ್ರದಿಂದ.
ಕ್ಯಾವಿ ಕ್ಯಾವ್ಯಾಗ ತಾಕತ್ತದ.
ಹೌದು
ಕ್ಯಾವಿ ವೈರಾಗ್ಯ ತೊಟ್ಟ ಬಳಕ ಉಡಲಕ್ಕ ಬರ್ತದ.
ಹೌದು ಹೌದು
ನಿನ್ನ ಕಂಬಳಿ ಹೊರಬೇಕಂದ್ರ ಮನುಷ್ಯನಲ್ಲಿ ನಾಲ್ಕು ಆಶ್ರಮ ಅದಾವ, ಯಾ ಆಶ್ರಮಕ್ಕ ಆ ಕಂಬಳಿ ಸಲ್ಲತ್ತದ.
ಹೌದು ಹೌದು
ನೋಡ್ರಿ ವಿಷಯ, ನಾಲ್ಕು ಆಶ್ರಮದಾಗ ಯಾವ ಆಶ್ರಮಕ್ಕೆ ಕಂಬಳಿ ಸಲ್ಲತ್ತದ? ಮೂಲ ಕಂಬಳಿ ಅನ್ನೋದು ಎಲ್ಲಿ ಹುಟ್ಟ್ಯಾದ, ಎದರಿಂದ ಕಂಬಳಿ ತಯಾರಾಗ್ಯದ, ಕಂಬಳಿ ಬರಿಬೇಕಂದ್ರೆ ಯಾರ್ಯಾರಿಗೆ ಕಂಬಳಿ ಹೋಗ್ಯಾದ.
ಹೌದು.
ಅದಕ್ಕ ಪ್ರಥಮದಲ್ಲಿ ಕಂಬಳಿ ಅನ್ನೋದು ಎಲ್ಲಿ ಹುಟ್ಟ್ಯಾದ, ಯಾರು ಕೊಟ್ಟಾರ ಅನ್ನೋದು ಅನುಭಾವಿ ಕಲಾವಿದರದಾರ. ಅವರು ಅನುಭವದಿಂದ ವಿಷಯಗಳನ್ನ ಹೇಳ್ತಾರ. ದೈವದವರು ನೀವು ಭಾಳ ಮಾಡಿ ಏನೋ ಒಂದು ಸಂದ ಬರ್ತದ, ಮಳಿ ಎಟ್ಟತ್ತಾದ್ರ ಹಾಗೇ ಆಗತ್ತದ. ಯಾಕಂದ್ರ ಮೇಘರಾಜನ ಅರಬಾಟ ಯಾವಾಗ ಬರ್ತಾನ ಯಾವಾಗ ಹೋಗತ್ತಾನ ಗ್ಯಾರಂಟಿ ಇಲ್ರಿ ಇದು.
ತಿಳಿದಿಲ್ಲ, ನಾಲ್ಕು ದಿನ ಆಯ್ತು ಬೆನ್ ಹತ್ತಾನ
ಇರ್ಲಿ, ಮಳಿ ಬಂದ್ರೆ ಕೆಟ್ಟಿಲ್ಲ, ಮನ್ಯಾಗ ಮಗ ಉಂಡ್ರ ಕೆಟ್ಟಿಲ್ಲ ತಿಳ್ತಾರ.
ಮಗ ಉಂಡ್ರ. ಹೌದು ಹೌದು ಹೌದು.
ಹೌದಲ್ಲ? ಎಟ್ಟು ಕಾಡ್ತಿ ಕಾಡ ಕಾಡಿದಟ್ಟ ನಮಗ ಪಾಡ ತಿಳ್ತಾರ. ಅದಕ್ಕೆ ಇರ್ಲಿ ಬಂಧುಗಳೇ, ಆ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಹಿರಿ ಕಲಾವಿದರಿಗೆ ಪಾಳೆ ಹೊಕ್ಕದ. ದೈವದವರು ಶಾಂತ ರೀತಿಯಿಂದ ಕೂತು ಗುರುನಾಮ ಸ್ಮರಣೆಯಲ್ಲಿ ತಲ್ಲಿನಾಗಬೇಕಂತೆ ತಮ್ಮಲ್ಲಿ ಕಳಕಳಿ ವಿನಂತಿ.